ಹಾಯ್ ಎವ್ರಿವನ್, ಎಲ್ಲ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಹೇಗಿದ್ದೀರಾ? ನೀವು ಚೆನ್ನಾಗಿದ್ದೀರಾ ಅಂದ್ಕೊಳ್ತಾ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ಎಲ್ಲರಿಗೂ Ramya honnavar ಚಾನಲ್ಗೆ ಸ್ವಾಗತ. ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋಸ್ ನೋಡಿ, ಆಯಿತಾ? ಓಕೆ, ಇವತ್ತು ನಾನು ನಿಮಗೆ ತೋರಿಸ್ತಾ ಇರುವಂಥ ಜಾಗ ಬಂದು ದೊಡ್ಡ ಆಲದ ಮರ, ವಿಶ್ವವಿಖ್ಯಾತ ದೊಡ್ಡ ಆಲದ ಮರ ಅಂತಲೇ ಹೆಸರಿದೆ ಇದಕ್ಕೆ. ಇದು ಗೌರ್ಮೆಂಟ್ ಅಂಡರಲ್ಲಿದೆ ಈ ಜಾಗ. ಇದು ಬಂದು 2.5 ಎಕರೆಯಲ್ಲಿ ಇದೆ ಟೋಟಲ್ಲು. ಇಲ್ಲಿ ಒಂದೇ ಒಂದು ಸ್ಪೆಷಲ್ ಅಂದರೆ ಒಂದೇ ಆಲದ ಮರ ಇದು. ಈ ಆಲದ ಮರ ಹಳೆಯ ಆಲದ ಮರ, ಅದು ಹೋಗಿದೆ ಅಂದರೆ ಅದ್ರ ಬೇರು ಫುಲ್ಲು 2.5 ಎಕರೆ ಜಾಗದಲ್ಲಿ ಫುಲ್ಲು ವಿಸ್ತಾರವಾಗಿ ಹಬ್ಬಿದೆ ಅಂತಲೇ ಹೇಳ್ಬೋದು. ಟೋಟಲ್ 400 ವರ್ಷ ಹಳೇ ಆಲದ ಮರ ಇದು. ಚೆನ್ನಾಗಿದೆ ಪ್ಲೇಸ್ ಮಾತ್ರ. ಅಲ್ಲೇ ಒಂದು ದೇವಸ್ಥಾನನೂ ಇದೆ ಒಳಗಡೆನೆ, ಮುನೇಶ್ವರ ಸ್ವಾಮಿ ದೇವಾಲಯ ಅಂತ. ಅಲ್ಲಿ ಒಳಗಡೆ ನಾವು ಹೋಗೋಕ್ಕಾಗಲಿಲ್ಲ, ಹೋಗಲಿಲ್ಲ. ಆಮೇಲೆ ಅಲ್ಲೇ ಸುತ್ತಮುತ್ತ ಎಲ್ಲ ನೋಡ್ಕೊಂಡು ಬಂದ್ವಿ. ಪ್ಲೇಸ್ ಮಾತ್ರ ಸಖತ್ತಾಗಿದೆ, ನೀವು ಬಂದು ನೋಡಿ. ಇಲ್ಲಿ ಇನ್ನೊಂದೇನು ಇದೆ ಅಂತ ಹೇಳಿದ್ರೆ ಮಂಗ ತುಂಬ ಇದೆ. ನಿಮ್ಮ ಹುಷಾರಲ್ಲಿ ನೀವಿರಿ. ಏನೇ ವಸ್ತುನ ತೊಗೊಂಡೋದ್ರೂ, ಏನೇ ತಿಂಡಿ ತೊಗೊಂಡೋದ್ರೂ ಫಸ್ಟ್ ಅದು ನಮ್ಮನ್ನು welcome ಮಾಡುತ್ತೆ. ನಮ್ಮ ಹತ್ರ ಇರೋದನ್ನೆಲ್ಲ ಫಸ್ಟ್ ಇಸ್ಕೊಳ್ಳುತ್ತೆ, ಆಮೇಲೆ ನಮ್ಮನ್ನು ಒಳಗಡೆ ಕಳಿಸುತ್ತೆ. ಬಿಡೋದೇ ಇಲ್ಲ. ನಾವು ಹೋದ ತಕ್ಷಣ, ನಾವು ಹೋದಾಗಲೂ ನಮ್ಗಲ್ಲಿ ಅನುಭವ ಆಯಿತು. ಮತ್ತು ಒಬ್ರದಂತೂ ಕವರ್ ಎತ್ಕೊಂಡಿತ್ತು, ಕವರಲ್ಲಿ ಮೊಬೈಲೆಲ್ಲ ಇತ್ತು, ಬಿಡಲೇ ಇಲ್ಲ. ಆಮೇಲೆ ಹೇಗೋ ಕೆಳಗಡೆ ಬಿಡ್ತು ಅದು, ತಿಂಡಿ ತಿಂದ್ಕೊಂಡು ಆಮೇಲೆ ಕವರ್ ಎಸೀತು. ಇದೇ ಥರ ಅನುಭವನೂ ಆಗತ್ತೆ. ಹುಷಾರಾಗಿರಿ, ನಿಮ್ಮ ಹುಷಾರಲ್ಲಿ ನೀವಿರಿ. ಓಕೆ, ವಿಡಿಯೋಸ್ ನೋಡ್ಕೊಂಡು ಬನ್ನಿ.
ಅಲ್ಲಿ ನೋಡಿ ಮಂಗನ ಕಾಟ ನೋಡಿ ಯಾವ ಥರ ಇದೆ ಅಂತ. ಅದು ಅವ್ರ ಹತ್ರ ಇರುವಂಥ ಕವರ್ ಎತ್ಕೊಂಡು ಹೋಗಿದೆ ಮಂಗ. ಕವರ್ ಎಸಿತು, ಬಟ್ ಅವ್ರು ಲಾಸ್ಟಲ್ಲಿ ಎಲ್ಲ ತಿಂತು, ನೀರಿತ್ತು, ವಾಟರ್ ಬಾಟ್ಲಿ ಇತ್ತು, ಅದು ಕುಡೀತು. ಆಮೇಲೆ ಲಾಸ್ಟಲ್ಲಿ ಮೊಬೈಲ್ ಹಿಡ್ಕೊಂಡು ಸುಮ್ಮನೆ ಕೂತಿದ್ದೆ ಅಲ್ಲಿ, ಕೊಡ್ತಾನೆ ಇರಲಿಲ್ಲ. ಆಮೇಲೆ ಲಾಸ್ಟಿಗೆ ಅವರು ಜೋಳ ಎಸೆದ್ರು, ಆಮೇಲೆ ರಿಟರ್ನ್ ಅದು ಎಸೀತು ಮೊಬೈಲ್ನ. ಓಕೆ, ನೆಕ್ಸ್ಟ್ ಇದೇ ವಿಡಿಯೋದಲ್ಲಿ ಒಂದೆರಡು ರೆಸಿಪೀಸ್ ವಿಡಿಯೋಸ್ ಹಾಕ್ತೀನಿ. ಇವತ್ತು ಬೆಳಿಗ್ಗೆ ಮಾಡಿರೋದು. ಬೆಳಿಗ್ಗೆ ತುಂಬ ಕೆಲಸ ಇತ್ತು ನನಗೆ. ಡೈಲಿ ಹೀಗೆ ಇರುತ್ತೆ. ದಿಯಾನ ಕಳಿಸೋದ್ರಲ್ಲಿ, ದಿಯಾ ಸ್ಕೂಲಿಗೆ ಕಳಿಸೋವರೆಗೂ ನಾನು ಫುಲ್ ಕೆಲಸ ಇರುತ್ತೆ. ಮತ್ತು ನಮ್ಮದೇ ಆದ ಒಂದು ಕೆಲಸ ಇರೋದ್ರಿಂದ ನಾವು ಅವಳು ಕರೆಕ್ಟ್ 8 ಗಂಟೆಗೆ ಹೋಗ್ತಾಳೆ, ನಾವು 8 ಗಂಟೆಗೆ ಅಲ್ಲಿಂದ ಹೊರಡಲೇಬೇಕು. ನಾನು ಅಂಗಡಿಗೆ ಬರ್ತೀನಿ. ಅದಕ್ಕೋಸ್ಕರ ಅಷ್ಟ್ರ ಒಳಗಡೆ ನಂದು ಅಡುಗೆ ಆಗಿ, ಬೆಳಿಗ್ಗೆ ತಿಂಡಿ ಆಗಿ ಎಲ್ಲನೂ ಫುಲ್ ಕ್ಲಿಯರ್ ಮಾಡಿ, ಮನೆಯೆಲ್ಲ ಕ್ಲೀನ್ ಮಾಡಿ ಎಲ್ಲನೂ ಮುಗಿಸ್ಬಿಟ್ಟೆ ನಾನು ಅಲ್ಲಿಂದ ಹೊರಡೋದು. ಅದಕ್ಕೋಸ್ಕರ ಅದರ ರೆಸಿಪೀಸಲ್ಲಿ ನಾನು ಸ್ವಲ್ಪ ವೀಡಿಯೋಸ್ ಸ್ವಲ್ಪ ಕ್ಲಿಪ್ಸ್ ತೊಗೊಂಡಿದ್ದೀನಿ ಅಷ್ಟೇ. ಎಲ್ಲ ಟೋಟಲ್ ಎಲ್ಲ ಎಂಡ್ವರೆಗೂ ಕ್ಲಿಪ್ಸ್ ತೊಗೊಂಡು ಹಾಕೋಕ್ಕಾಗಲಿಲ್ಲ. ನಿಮ್ಗೆ ಅರ್ಥ ಆಗತ್ತೆ ಅಂದ್ಕೊಂಡಿದ್ದೀನಿ. ಓಕೆ, ರೆಸಿಪೀಸ್ ನೋಡ್ಕೊಂಡು ಬನ್ನಿ, ಅರ್ಥ ಆಗ್ಬೋದು ಅಂದ್ಕೊಂಡಿದ್ದೀನಿ. ಓಕೆ, ನಾನು 2 ರೆಸಿಪಿ ಮಾಡಿದ್ದೀನಿ. ಒಂದು ಬೆಳಗ್ಗೆ ತಿಂಡಿಗೆ, ಇನ್ನೊಂದು ಮಧ್ಯಾಹ್ನ ಊಟಕ್ಕೆ ಮತ್ತು ನೈಟ್ ಊಟಕ್ಕೆ ಅಂತ ಹೇಳ್ಬಿಟ್ಟು. ಬೆಳಗ್ಗೆ ತಿಂಡಿಗೆ ನಾನು ಪಾಲಕ್ ಪರೋಟ ಮಾಡಿದ್ದೀನಿ. ಪರೋಟ ಅಂತಲೂ ಆಗುತ್ತೆ, ಚಪಾತಿ ಅಂತಲೂ ಆಗುತ್ತೆ, ಯಾವುದನ್ನಾದರೂ ತೊಗೊಳ್ಳಿ, ಎರಡೂ ಆಗುತ್ತೆ. ನಾನು ಎರಡೂ ಮಾಡಿದ್ದೀನಿ. ದಿಯಾಗೋಸ್ಕರ ಚಪಾತಿ ಮಾಡಿದ್ದೀನಿ, ನಮಗೋಸ್ಕರ ಪರೋಟ ಮಾಡಿದ್ದೀನಿ. ಆಮೇಲೆ ಪರೋಟ ಥರ ಮಾಡಿದ್ದೀನಿ. ಆಮೇಲೆ ಇನ್ನೊಂದು ಬಸಳೆ ಸಾಂಬಾರು, ಬಸಳೆ ಅಂತೀವಿ, ಬಸಳೆ, ಹಾಂ ಬಸಳೆ ಅಂತೀವಿ, ಸಾಂಬಾರು ಮಾಡಿದ್ದೀನಿ. ಅದು ಇಲ್ಲಿ ಸಿಗಲ್ಲ, ಕಡಿಮೆನೇ ಸಿಗೋದು, ಬಟ್ ನನಗೆ ಸಿಕ್ತು ನಿನ್ನೆ. ನಾನು ತೊಗೊಬಂದೆ, ಸಂಡೇ ಆಗಿತ್ತಲ್ಲ, ಮಾರ್ಕೆಟ್ಗೆ ಹೋದಾಗ ತೊಗೊಬಂದೆ. ಪಾಲಕ್ ಕಟ್ಟು 20 ರುಪೀಸ್ ಆಗಿತ್ತು, ಬಸಳೆ ಕಟ್ಟು 30 ರುಪೀಸ್ ಆಗಿತ್ತು, ತೊಗೊಬಂದಿದ್ದೀನಿ. ಓಕೆ, ಅದ್ರ ಸಾಂಬಾರು ಮಾಡಿದ್ದೀನಿ. ಓಕೆ, ಫಸ್ಟ್ ಪಾಲಕ್ ಪರೋಟ ತೋರಿಸ್ತೀನಿ, ನೋಡ್ಕೊಬನ್ನಿ. ಓಕೆ, ಇಷ್ಟು ಪಾಲಕ್ ತೊಗೊಂಡಿದ್ದೀನಿ. ನೈಟೇ ಕ್ಲೀನ್ ಮಾಡಿ ಇಟ್ಕೊಂಡಿದ್ದೆ, ಬೆಳಗ್ಗೆ ವಾಶ್ ಮಾಡಿಕೊಂಡೆ. ಆಮೇಲೆ ಇಷ್ಟು ಒಂದು ಟೊಮೆಟೊ, ಒಂದು ಈರುಳ್ಳಿ, ಒಂದು ಮೆಣಸು ಹಾಕಿದ್ದೀನಿ. ದಿಯಾ ಖಾರ ತಿನ್ನಲ್ಲ ಜಾಸ್ತಿ, ಅದಕ್ಕೋಸ್ಕರ ಅದನ್ನು ಫಸ್ಟ್ ಫ್ರೈ ಮಾಡ್ಕೊಂಡಿದ್ದೀನಿ. ಆಮೇಲೆ ಅದಕ್ಕೆ ಪಾಲಕ್ ಡೈರೆಕ್ಟಾಗಿ ವಾಶ್ ಮಾಡಿಕೊಂಡು ಡೈರೆಕ್ಟಾಗಿ ಹಾಕಿದ್ದೀನಿ. ಅದು ಈ ಥರ ಬಾಡುತ್ತೆ, ಈ ಥರ ಬಾಡಿಸ್ಕೊಳ್ಳಿ. ಆಮೇಲೆ ನೆಕ್ಸ್ಟ್ ಸ್ವಲ್ಪ ತಣ್ಣಗಾದಮೇಲೆ ಮಿಕ್ಸಿ ಬೌಲ್ಗೆ ಹಾಕ್ಕೊಳ್ಳಿ, ಮಿಕ್ಸರ್ಗೆ. ಆಮೇಲೆ ಸ್ವಲ್ಪ ವಡಸೊಪ್ಪು ಹಾಕಿ.
ಸ್ವಲ್ಪ ಟೇಸ್ಟ್ಗೆ. ಆಮೇಲೆ ಇದು ಫುಲ್ ಮಿಕ್ಸ್ ಮಾಡ್ಕೊಳ್ಳಿ. ಆಮೇಲೆ ಈ ಥರ ನುಣ್ಣಗೆ ರುಬ್ಕೊಳ್ಳಿ. ಓಕೆ, ಈ ಪೇಸ್ಟನ್ನು ಒಂದು ಬೌಲಲ್ಲಿ ಹಾಕ್ಕೊಳ್ಳಿ. ಅದಕ್ಕೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳಿ. ಆಮೇಲೆ ಬೇಕಿದ್ದರೆ ಎಣ್ಣೆನೂ ಹಾಕ್ಕೊಳ್ಬೋದು. ನಾ ಎಣ್ಣೆ ಹಾಕಲಿಲ್ಲ ಇವಾಗ, ಏನಕ್ಕಂದರೆ ಅಲ್ಲಿ ಆಲ್ರೆಡಿ ಫ್ರೈ ಮಾಡೋಕ್ಕೆ ಎಣ್ಣೆ ಹಾಕಿದ್ನಲ್ಲ, ಅದಕ್ಕೋಸ್ಕರ ಮತ್ತೆ ಎಣ್ಣೆ ಹಾಕೋಕೆ ಹೋಗಲಿಲ್ಲ. ಅದನ್ನು ಫಸ್ಟ್ ಒಂದು ಸ್ಪೂನಲ್ಲಿ ಮಿಕ್ಸ್ ಮಾಡ್ಕೊಳ್ಳಿ ನೀಟಾಗಿ, ಎಲ್ಲ ಹಿಟ್ಟು ಅದಕ್ಕೆ ಮಿಕ್ಸ್ ಆಗಲಿ. ಆಮೇಲೆ ಅದಕ್ಕೆ ಸ್ವಲ್ಪ ಅದನ್ನು ಕೈಯಲ್ಲಿ ನೀಟಾಗಿ ಈ ಥರ ಕಲಿಸ್ಕೊಳ್ಳಿ. ಕಲಿಸ್ಕೊಂಡು ಅದ್ರ ಮೇಲ್ಗಡೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಇನ್ನೂ ಸ್ವಲ್ಪ ಸ್ಮೂತಾಗಿ ಕಲಿಸ್ಕೊಳ್ಳಿ. ಆಮೇಲೆ ನಾನಿವಾಗ ವಿಡಿಯೋದಲ್ಲಿ ಮಾಡಿದ್ದೀನಲ್ಲ ಅದೇ ಥರನೇ ಲಟ್ಟಿಸ್ಕೊಳ್ಳಿ. ಇದು ಪರೋಟ ಥರ ಆಗುತ್ತೆ, ಲೇಯರ್ ಲೇಯರ್ ಥರ ಇರುತ್ತೆ. ನಾವು ಪರೋಟ ಥರ ವರ್ಕೊಂಡಾಗ, ಅಂದರೆ ಲಟ್ಸ್ಕೊಂಡಾಗ ಇದನ್ನು ಸ್ವಲ್ಪ ಸಣ್ಣ ಉರಿಲೇ ನಾವು ಬೇಯಿಸ್ಬೇಕಾಗತ್ತೆ. ಫ್ಲೇಮ್ ದೊಡ್ಡದಾಗಿ ಇಟ್ಕೊಳ್ಬೇಡಿ, ಚಿಕ್ಕದಾಗಿ ಸಣ್ಣ ಉರಿಲೇ ಬೇಯಿಸ್ಕೊಳ್ಳಿ. ಇಲ್ಲಾಂತ ಹೇಳಿದ್ರೆ ಒಳಗಡೆ ಎಲ್ಲ ಬೇಯಲ್ಲ ಅದು. ನಾನು ಸ್ವಲ್ಪ ತುಪ್ಪ ಹಾಕ್ಕೊಂಡಿದ್ದೀನಿ, ಚೆನ್ನಾಗಿರುತ್ತೆ ಸ್ಮೆಲ್ಲು, ಅದಕ್ಕೋಸ್ಕರ ನನ್ನ ಹತ್ರ ಇತ್ತು. ಇದ್ದರೆ ಹಾಕ್ಕೊಳ್ಳಿ, ಹಾಕಲೇಬೇಕು ಅನ್ನೋದೇನಿಲ್ಲ. ನಾನು ಸ್ವಲ್ಪ ಹಾಕಿದ್ದೀನಿ ಅಷ್ಟೇ. ನಾನು ಪ್ಲೇಟ್ ಮೇಲೆ ಲಟ್ಟಿಸ್ತಾ ಇದ್ದೀನಿ, ಯಾಕಂದರೆ ನನಗಲ್ಲಿ ಸ್ಟ್ಯಾಂಡ್ ಮೇಲೆ ಲಟ್ಸೋಕ್ಕೆ ಆ ಜಾಗ ಚಿಕ್ಕದಾಗಿರೋದ್ರಿಂದ, ಎಲ್ಲ ಐಟಮ್ಸ್ ಅಲ್ಲೇ ಇಡೋದ್ರಿಂದ ನಂಗೆ ಒಂದು ಸ್ವಲ್ಪ ಕ್ಲೀನ್ ಅಂತ ಅನಿಸಲ್ಲ, ಅದಕ್ಕೋಸ್ಕರ ನಾನು ಪ್ಲೇಟ್ ಮೇಲೆ ಲಟ್ಟಿಸ್ತಾ ಇದ್ದೀನಿ. ಇದು ಟೇಸ್ಟ್ ಮಾತ್ರ ಸಖತ್ತಾಗಿ ಬರುತ್ತೆ. ಇದರ ಜೊತೆಗೆ ನಾವು ಚಟ್ನಿ ಮಾಡ್ಕೊಳ್ಬೋದು, ಊರ ಕಡೆ ಮಾಡ್ತೀವಲ್ಲ ಆ ಥರ ಚಟ್ನಿ ಮಾಡ್ಕೊಳ್ಬೋದು. ಇಲ್ಲ ಅಂತ ಹೇಳಿದ್ರೆ ಮೊಸರು, ನೀವು ಬಿಸಿ ಬಿಸಿ ಇದ್ದಾಗ, ಇದು ಚಪಾತಿ ಬಿಸಿ ಇದ್ದಾಗ ನಾವು ಮೊಸರು ಜೊತೆಗೆ ತಿನ್ನಿ, ಅದರ ಟೇಸ್ಟ್ ಸಖತ್ತಾಗಿರುತ್ತೆ. ಗಟ್ಟಿ ಮೊಸರಾಗಿರಬೇಕು. ಇದು ತುಂಬ ಹೆಲ್ದಿ ಫುಡ್ ಆಯಿತಾ. ಇದಕ್ಕೆ ನಾವು ಮೆಂತ್ಯ ಇರುತ್ತಲ್ಲ, ಮೆಂತ್ಯ ಸೊಪ್ಪು ಇರುತ್ತಲ್ಲ, ಅದನ್ನು ಯೂಸ್ ಮಾಡಿ ಮಾಡ್ಕೊಳ್ಬೋದು, ಅದು ಚೆನ್ನಾಗಿರುತ್ತೆ. ಮಕ್ಕಳು ಸೊಪ್ಪಿನ ಅಂಶ ಏನು ತಿನ್ನಲ್ಲ ಅನ್ನೋ ಮಕ್ಕಳೆಲ್ಲ, ಮಕ್ಕಳಿಗೋಸ್ಕರ ನಾವು ಈ ಥರ ಮಾಡ್ಬೋದು. ಇನ್ನು ನಾವು ಸ್ವಲ್ಪ ಖಾರ ಬೇಕು ಅಂದರೆ ಇನ್ನೂ ಮೆಣಸು ಹಾಕ್ಕೊಳ್ಬೋದು. ನಾನು ಅವಳು ಖಾರ ತಿನ್ನಲ್ಲ ಅನ್ನೋಕ್ಕೋಸ್ಕರ ಒಂದೇ ಮೆಣಸು ಹಾಕಿದ್ದೀನಿ. ನೋಡಿ, ಚೆನ್ನಾಗಿರುತ್ತೆ ಟೇಸ್ಟು, ಇಷ್ಟಪಟ್ಟು ತಿಂತಾರೆ ಮಕ್ಕಳು. ಬಿಸಿ ಬಿಸಿ ಇದ್ದಾಗಲಂತೂ ಹಾಕ್ಕೊಡಿ ಅವರಿಗೆ, ಸಖತ್ತಾಗಿ ತಿಂತಾರೆ. ಥರ ಮಾಡಿ ಕಳಿಸಿದ್ದೆ. ಅವಳು ಟಿಫಿನ್ ಅಲ್ಲಿ ಸ್ಕೂಲಲ್ಲಿ ಕಂಪಲ್ಸರಿ, ಅಂದರೆ ಇಲ್ಲಾದರೆ ತಿನ್ನೋಕೆ ಅವಳು ನನ್ನ ಮಾತು ಕೇಳಲ್ಲ, ಬಟ್ ಸ್ಕೂಲಲ್ಲಿ ಅವಳಿಗೆ ತಿನ್ನಿಸ್ದೇನೆ ಅವ್ರು ಬಿಡೋದೇ ಇಲ್ಲ. ಎಷ್ಟೇ ತುಂಬ ಕಳಿಸಿದ್ರು ಫುಲ್ ಕ್ಲಿಯರ್ ಮಾಡೇ ಕಳಿಸ್ತಾರೆ ಅವರು. ಅವ್ರು ನನ್ನ ಹತ್ರ ಹೇಳ್ತಾರೆ, ಮೇಡಮ್ ನೀವು ತುಂಬ ಕಳಿಸಿ, ಯಾಕೆ ಇಷ್ಟಿಷ್ಟು ಕಳಿಸ್ತೀರಾ ಅಂತಾರೆ. ಅದಕ್ಕೆ ಇವಾಗ ಇವಾಗ ಸ್ವಲ್ಪ ಜಾಸ್ತಿನೇ ಕಳಿಸ್ತಾ ಇದ್ದೀನಿ, ಎಲ್ಲ ಖಾಲಿ ಮಾಡಿ ಕಳಿಸ್ತಾರೆ. ಬೇರೆ ಒಂದು 4 ಪರೋಟ ಥರ ಮಾಡ್ಕೊಂಡಿದ್ದೀನಿ, ಬಾಕಿ ಎಲ್ಲ ಇನ್ನು ಚಪಾತಿ ಥರನೇ ಮಾಡಿದ್ದೀನಿ. ನೀವು ಚಪಾತಿ ಥರನೇ ಮಾಡ್ಕೊಳ್ಬೋದು ನಾರ್ಮಲಾಗಿ. ಓಕೆ, ನೆಕ್ಸ್ಟ್ ನಮ್ಮ ಕರಾವಳಿ ಸ್ಪೆಷಲ್ ಬಸಳೆ ಸಾಂಬಾರು. ಓಕೆ, ಇದು ರಾಜ್ಮಾ ಕಾಳು ಅಂತ. ಇದು ತುಂಬ ಹೆಲ್ದಿ ಅಂದರೆ healthy food. Cancer, kidney stone ಬೆಳೆಯುತ್ತಲ್ಲ ಅದಕ್ಕೆ, ಮತ್ತು ಸಕ್ಕರೆ ಕಾಯಿಲೆಗೆ, ಇದು ಎಲ್ಲದಕ್ಕೂ ತುಂಬ ಒಳ್ಳೆಯದು. ಇದು ನೈಟು ನೆನೆಸಿ ನೆನೆಸಿ ಎತ್ತಿಟ್ಕೊಂಡಿದ್ದು ನಾನು, ಬೆಳಿಗ್ಗೆ ಯೂಸ್ ಮಾಡೋಣ ಅಂತ ಸಾಂಬಾರಿಗೆ. ಇದು ಬಸಳೆನೂ ನೈಟೇ ಕ್ಲೀನ್ ಮಾಡಿ ಇಟ್ಕೊಂಡಿದ್ದೆ, ಬೆಳಿಗ್ಗೆ ಮತ್ತೆ ವಾಶ್ ಮಾಡಿಕೊಂಡೆ. ಆಮೇಲೆ ಇದು ಚಿಕ್ಕದಾಗಿ ಕಟ್ ಮಾಡಿಕೊಂಡೆ. ಎರಡು ಟೊಮೆಟೊ ಹಾಕಿದ್ದೀನಿ, ಒಂದು ಈರುಳ್ಳಿ, ಒಂದು ಹಸಿಮೆಣಸು ಯೂಸ್ ಮಾಡಿದ್ದೀನಿ. ಇದಿಷ್ಟು ನೀಟಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ.
ಆಮೇಲೆ ನೆಕ್ಸ್ಟ್ ರಾಜ್ಮಾ ಕಾಳು, ತೊಗರಿಬೇಳೆ ಮತ್ತು ಇದು ಬಸಳೆ, ಟೊಮೆಟೊ, ಈರುಳ್ಳಿ ಇದೆಲ್ಲನೂ ಕುಕ್ಕರ್ಗೆ ಹಾಕಿ ವಿಸಿಲ್ ಹೊಡಿಸ್ಕೊತೀನಿ ಎರಡು. ಆಮೇಲೆ ಅದಕ್ಕೆ ಮಸಾಲ ಇದಿಷ್ಟು ರುಬ್ಕೊತೀನಿ. ಇದಕ್ಕೆ ಸ್ವಲ್ಪ ಕಾಯಿ ತುರಿ ಹಾಕ್ಕೊಂಡಿದ್ದೀನಿ, ಅದಷ್ಟು ಹಾಕಿ ಮಸಾಲ ರೆಡಿ ಮಾಡಿ ರುಬ್ಕೊತೀನಿ. ನನ್ನ ಹತ್ರ ಕೊತ್ತಂಬರಿ ಇರಲಿಲ್ಲ, ತಂದಿರೋದು ಹಾಳಾಗಿತ್ತು. ಅದಕ್ಕೋಸ್ಕರ ನಾನು ಕೊತ್ತಂಬರಿ ಪೌಡ್ರ್ ಯೂಸ್ ಮಾಡಿದ್ದೀನಿ ಸ್ವಲ್ಪ. ಇದಿಷ್ಟನ್ನು ಸ್ವಲ್ಪ ನೀಟಾಗಿ ಫ್ರೈ ಮಾಡ್ಕೊಳ್ಳಿ. ಸ್ವಲ್ಪ ಬೆಳ್ಳುಳ್ಳಿ ಹಾಕ್ಕೊಂಡಿದ್ದೀನಿ. ಫ್ರೈ ಮಾಡಿಕೊಂಡು ಮಿಕ್ಸಿಗೆ ಹಾಕಿ. ಮರ್ತಿದ್ದೆ, ಸ್ವಲ್ಪ ಅರ್ಶಿನ ಹಿಟ್ಟು ಕೂಡ ಹಾಕ್ಕೊಳ್ಳಿ, ನಾನು ಅಲ್ಲಿ ತೋರ್ಸೋಕೆ ಮರೆತೆ. ಆಮೇಲೆ ಇದಿಷ್ಟು ಎಲ್ಲ ಬೆಂದಿರೋ ತರಕಾರಿ ಎಲ್ಲ ಬೆಂದಿದೆಯಲ್ಲ, ಅದೆಲ್ಲದಕ್ಕೂ ಮಸಾಲಾನೆಲ್ಲ ಮಿಕ್ಸ್ ಮಾಡಿ ಕುದಿಸ್ಕೊಳ್ಳಿ. ಆಮೇಲೆ ಅದಕ್ಕೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳಿ. ಆಮೇಲೆ ಒಗ್ಗರಣೆ ಕೊಡಿ, ಒಗ್ಗರಣೆ ಮರೀದೇ ಕೊಡಿ, ಸಖತ್ತಾಗಿ ಬರುತ್ತೆ ಟೇಸ್ಟ್ ಮಾತ್ರ. ನನಗಿಷ್ಟ, ಅದಕ್ಕೋಸ್ಕರ ನಿನ್ನೆ ಸಿಕ್ಕ ತಕ್ಷಣ ನಾನು ಬಿಡಲೇ ಇಲ್ಲ, ತೊಗೊಂಡು ಬಂದುಬಿಟ್ಟೆ. ಸೂಪರಾಗಿರುತ್ತೆ. ಬಾಯ್.
ಬಟ್ಟೆ ಒನ್ಸೋದೆಲ್ಲ ನಾನೇ ಮಾಡೋದು. ಮಮ್ಮಿ ನಮಗೆ ಹೇಳ್ತಾಳೆ ಯಾವಾಗಲೂ, ಅದಕ್ಕೆ ನಾನು ಬಟ್ಟೆ ಒಣಸ್ತಾ ಇದ್ದೀನಿ. ಇಲ್ಲಿ ಕಾಣಿ ನಿಮ್ಗೆ ತೋರಿಸ್ತೇನೆ, ನೀವು ಮಾಡಿ ತೋರಿಸ್ತೇನೆ ನಿಮಗೆ. ಅದು ನೀವು ಒನ್ಸಿ ಫಸ್ಟು ಈಗ ನಿಮಗೆ ಒನ್ಸ್ ತೋರಿಸ್ತೀನಿ, ಆ ಥರನೇ ನಾನು ನೋಡ್ಕೊಂಡು ಮಾಡಿ. ಅದಕ್ಕೆ ನಿಮಗೆ ಆಲ್ the best ಕೊಡ್ತೀನಿ. Thank you, welcome. ನನ್ನ ಹೊಸ ಕರ್ಚಿಪ್ ನೋಡಿ ಇಲ್ಲಿ, ಚೆನ್ನಾಗಿದ್ಯಾ? ಹೂ ಕರ್ಚಿಪ್. ಮತ್ತೊಂದು ಮತ್ತೊಂದು ಒನ್ಸ್ತೀನಿ, ಮತ್ತೊಂದು ಒನ್ಸ್ತೀನಿ ಈಗ, ಆಯಿತಾ? ಈಗ ಇದು ಅಕ್ಕಿ ಇದೆ ಇಲ್ಲಿ ಕಣ್ ಅಲ್ವಾ? ಓಕೆ, ಒಂದು ಇಲ್ಲಿ ಕಾಣ್ ಎಷ್ಟು ಇದು ಪಕ್ಕದ ಒಂದು ಎಲೆ ಥರ ಇದು ಅನ್ಸಿದೆ ಅಲ್ವಾ? ಈಗ ಎಲ್ಲ ಬಟ್ಟೆನ ತೋರಿಸಿ ನಿಮ್ ಕಾಣ್ಬೇಕಲ್ಲ, ಅದಕ್ಕೆ ತೋರಿಸ್ತಾ ಇದ್ದೀನಿ. ಚಲ್ಲಿ ಚಲ್ಲಿ 1 2 3 4 5 5 ಒನ್ಸಿದೆ. ಎಷ್ಟು? 1 2 3 4 5 6 7 3 4 5 6 7 8 9 10. ನಮ್ಮ ಮಮ್ಮಿ ಡ್ಯಾಡಿ ಎಷ್ಟು ಕಷ್ಟಪಡ್ತಾರೆ, ನಮ್ಮ ಡ್ಯಾಡಿನೂ ಕಷ್ಟಪಡ್ತಾರೆ, ಕಡೆಗೆ ನಮ್ಮ ಅಪ್ಪ ಅಮ್ಮ ಕಷ್ಟಪಡ್ತಾರೆ, ಎಲ್ಲರೂ ಕಷ್ಟಪಡ್ತಾರೆ. ಅದಕ್ಕೆ ನಾನು ಹೆಲ್ಪ್ ಮಾಡ್ತಿದ್ದೀನಿ, ನೀವು ಹೆಲ್ಪ್ ಮಾಡಿ ನಿಮ್ಮ ಮಮ್ಮಿಗೆ, ನಿಮ್ಮ ಊರಪ್ಪಂಗೆ, ಎಲ್ಲರಿಗೂ ಅಂತ ಶುಭಾಶಿಕೊಳ್ಳು. ನಾವೀಗ ನಮ್ಮ ಮಮ್ಮಿ ಕೆಲಸ ಮಾಡ್ಕೊತಾ ಇತ್ತು. ಇಷ್ಟೇ ಬಟ್ಟೆ ಕಣಿ.
ಎಷ್ಟು ಬಟ್ಟೆ ಒಣಸಿದ್ದೀನಿ ಅಷ್ಟು ಬಟ್ಟೆ ಇಲ್ಲೂ ಒಣಸಿದ್ದೀನಿ. ಹಾಂ, ಈಗ ನಾನು ನಿಮ್ಮ ಕೈಲಿ ಮಾತಾಡ್ತೀನಿ. ಕರ್ಸನ್ ಕೇಳಿ, ನಮ್ಮ ಕೇಳಿ, ನಾವೆಲ್ಲ ಹೇಳ್ತೀವಿ. ನಮ್ಮ ಮಮ್ಮಿ ಟಿವಿ ನೋಡಕ್ಕೆ ಕೊಟ್ಟಲ್ಲ, ಆಮೇಲೆ ಅಂಗಡಿಗೆ ಹೋಗ್ಕೂಡಲೇ ನಿಮಗೆ ಮಾತಾಡ್ತೀನಿ, ಆಯಿತಾ? ನಮ್ಮ ಮಮ್ಮಿ ನೀವು ಕಳಿಸ್ತಾಳೆ ಅವಾಗ. Bye, thank you.